ನೋಡಿ, ನಂಜನಗೂಡು ಕಡೆ ಬಂದಾಗ ನಾವು ಯಾವಾಗಲೂ ಅಷ್ಟೇ ಇಲ್ಲಿ ಹೋಮ್ ಮೇಡ್ ಜ್ಯೂಸಸ್ ಮಾಡ್ತಾರೆ. ಈ ಕಡೆ ಬಂದಾಗಂತೂ ಮಿಸ್ ಮಾಡಲ್ಲ. ಇಲ್ಲೊಂದು ಅಂಗಡಿ ಇದೆ, ಜ್ಯೂಸ್ಗಳು ತುಂಬ ಚೆನ್ನಾಗಿರುತ್ತೆ ಹೋಮ್ ಮೇಡ್ದು. ತಗೊಳಕ್ಕೆ ಹೋಗ್ತಾ ಇದ್ದೀವಿ. ನಂಜನಗೂಡು ಸುರುಚಿ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಘ, ಇಂಥ ಕಡೆ ಎಲ್ಲ ತೊಗೊಬೇಕು. ಈ ಖಾದಿದು ಗ್ರಾಮೋದ್ಯೋಗಗಳ ಸಂಘಗಳ ಕಡೆಯಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ,
ಟೂರಿಸ್ಟ್ ಗಾಡಿನ
ಒಂದು ಮ್ಯಾಂಗೋ ಒಂದು ಪೈನಾಪಲ್.
ಪೊಲೀಸ್ ಕಾದು ಕಂಡ ಕಾಣ್ತದೆ.
ಹ್ಞೂ ಹ್ಞೂ ಇದು ಇದು ಬಾಟಲ್.
ಲಾಸ್ಟ್ ಟೈಮ್ ಯಾವ್ದು ತೊಗೊಂಡಿದ್ದೀನಿ ನಾವು?
ಎಲ್ಲಿ ಅವ್ರಿಗೆ ಗೊತ್ತಿಲ್ಲ ನನಗೆ. ನಾನು ಹೂ ಕಾರ ಏನಂತಿದ್ದೆ ಓಮಿನಿ ಕಾಯ್ದು ದೊಡ್ಡ ಕಾರು ಕಾಲೇಜು ಹೌದು ಬಂದಿದ್ದವನು ಅಂತ ನಾನು ತಿಳ್ಕೊಂಡೆ.
ಸ್ವಲ್ಪ ಹಲ್ವಾ ಕೊಡ್ತಾರ.
ಅಲ್ವಾ ಅಲ್ಲ ಅದು.
ನೋಡಿದ ಯಾವ್ದಾದ್ರು.
ಹಲ್ವಾನೇ ಅದು.
ಹ್ಞೂ, ಅಲ್ವಾ ಅದಲ್ವಾ.
ಸರ್ ಆಯ್ತು.
ದೊಡ್ಡದಲ್ವ ಲಾಸ್ಟ್ ಟೈಮ್ ತೊಗೊಂಡಿದ್ದು? ಇಷ್ಟನಾ ಇರೋದು?
ಇಷ್ಟೇ ಬರೋದು.
ಅದೇ ಕಾರು.
ಈ ರೀತಿ ಗ್ರಾಮೋದ್ಯೋಗ ಸಂಘಗಳ ಮೂಲಕ ನಾವು ಈ ಥರ ತಗೊಂಡಾಗ ಏನು ಬೆನಿಫಿಟ್ಟು ಅಂದರೆ, ಅಲ್ಲಿನ ಗ್ರಾಮಸ್ಥರಿಗೆ ಅಲ್ಲಿ ಉದ್ಯೋಗಗಳ ಸೃಷ್ಟಿಯಾಗುತ್ತೆ, ಅಲ್ಲಿರೋ ಜನ ಬೇರೆ ಕಡೆ ವಲಸೆ ಹೋಗೋದು ತಪ್ಪುತ್ತೆ ಅಂತ ಹೇಳ್ಬೋದು. ಫುಡ್ಡು ಕೂಡ ಚೆನ್ನಾಗಿರುತ್ತೆ. ಆ ಜ್ಯೂಸು ಸಿರಪ್ಪು ತುಂಬ ಚೆನ್ನಾಗಿರುತ್ತೆ. ಒಂದು ಕಾಲು ಗ್ಲಾಸ್ಗೆ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಹುಚ್ಚೆಳ್ಳು ಚಟ್ನಿ ಪುಡಿ, ಖಾರದ ಪುಡಿ ಪ್ರತಿಯೊಂದು ಸಿಗುತ್ತೆ. ಹೆಲ್ತಿ ಆಗಿರುತ್ತೆ. ಆಮೇಲೆ ಕಡಿಮೆಗೂ ಕೂಡ ಸಿಗುತ್ತೆ. ಬೇರೆ ಕಡೆ ಹೋಲಿಸ್ಕೊಂಡಾಗ ಅಲ್ಲಿ ಫ್ರೆಶ್ ಆಗಿರುತ್ತೆ, ಸ್ವಲ್ಪ ಕಡಿಮೆ ಬೆಲೆಗೂ ಸಿಗುತ್ತೆ. ಆ ಕಡೆ ಹೋದಾಗ ಆ ಥರ ಕಡೆ ತಗೊಳ್ಳಿ, ಗ್ರಾಮೋದ್ಯೋಗಗಳನ್ನ ಹೆಚ್ಚು ಮಾಡಿ ಅಂತಲೇ ನಾನು ಹೇಳ್ತೀನಿ. ಹೇಳ್ತಾ ಈ ಸಣ್ಣ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.